ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಈ ವ್ಲಾಗಲ್ಲಿ ನಮ್ಮ ಗಣಪತಿನ ವಿಸರ್ಜನೆ ಮಾಡೋ ವಿಡಿಯೋ ಆಗಿರುತ್ತೆ. ತುಂಬ ಚೆನ್ನಾಗಿದೆ, full of entertainment, dance, DJ ಎಲ್ಲ ಇದೆ. ಸೊ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನಮ್ಮ ಮನೆಗೆ ಹೊಸ ಎಂಟ್ರಿ ಆಯಿತು. ಯಾರದು ಮುದ್ದು ಎಂಟ್ರಿ ಅಂದರೆ ಇಲ್ಲಿ ಬರ್ತಿದ್ದಾರೆ ನೋಡಿ, ಇವರೇ ನಮ್ಮ ಮುದ್ದು ಕಣ್ಮಣಿಗಳು ಕೇಸರಿ ಮತ್ತು ನಂದನನ ಎಂಟ್ರಿ ನಮ್ಮ ಮನೆಗೆ ಆಯ್ತು ಇವತ್ತು.
ಇವಕ್ಕಾಗಲ್ವಾರ?
ಶ್ವೇತ ಮಾಡೋನು.
ಒಂಚೂರು ಹಾಕೆ.
ಫಸ್ಟ್ ಅರ್ಶಿನ ಇಟ್ಕೋಬೇಕಲ್ಲ.
ಮತ್ತೆ ಇದ್ ಮಾಡ್ತಾರೆ ಅದಕ್ಕೆ ಕಣ.
ಆಲೆ ಮನೆ ತಗೊಂಡಿದೆ ಈಗ ಮಾಡ್ಸೋದು
ಸುಮ್ಮನೆ ಹೇಳ್ದಷ್ಟು ಕೇಳಬೇಕು ತಾನೆ.
ಹೇಳ್ ಮಾಡ್ಸಿಕ್ಕಿಲ್ವಾ ಅಂತ ಮಾಡಿಸ್ತೀನಿ ಅಂದ್ರಲ್ಲ ಅದಕ್ಕೆ.
ನಾನು ಅಲ್ಲಿ ಹೋಗಿದ್ದು ಬರ್ತೀನಿ, ಸುಮ್ಮನೆ.
ಕೆಳಗ್ ಮುರ್ಸಿನ್ ಕಣ ಹೋಗೋಣ.
ಎರಡು ಎರಡು ಹಾಕತ್ತಿಲ್ವಾ?
ಮುದ್ದಾಯ್ತವೆ.
ಬಿಡಮ್ಮ ಬಿಡಮ್ಮ, ಇರ್ಲಿ ಹೆಂಗೋ ಬಿದೋದ್ರೆ.
ಚೆಂಗ್ಳು ಚೆಂಗ್ಳು ಹೊಸಕೊಂಬಿಡು.
ಬಳೆ ನೋಡು, ಅಲ್ಲಿ ಕತ್ತಕ್ ಸಿಗಾಕೇನೆ ಹಿಂಗೆ.
ಕರ ಬಂದೇಟ್ಗೆ ಗುಡ್ ನ್ಯೂಸ್ ಬರ್ತಾರ.
ಏನು?
ಏನೋ
ಗೊತ್ತಾಗುತ್ತೆ.
ಹಾಂ
ಅದೇ
ಏನೋ
ಅವಳು ಬಂದ ಗಣಪತಿ ಬೆಳೆಸ್ಕೊ ಬೆಳಗವ. ಅಶ್ವಿನಿ ಕಣಮ್ಮ, ಎರಡೂನು ಎತ್ಕೊಂಡು ಬೆಳೆಸ್ತಿರೋದು ಇಟ್ಕೊಳ್ಳಿ. ಅದ್ರ ಜೊತೆಗೆ ಇಟ್ಕೆ ಬೆಳಗವ.
ಹಂಗೆ ಮಾಡ್ತಿದ್ದಿದ್ದು ಅಕ್ಕ.
ಹತ್ಕೊಂಡಿರ್ಲಿಲ್ಲ.
ಹೌದಾ?
ಇನ್ನೂ ಜೋರಾಗಿ ಕುಣಿಬೇಕಲ್ಲಿ, ಅರ್ಧ ಗಂಟೆ ಮನೆ ತಾವೇ ಕುಣಿಬೇಕಂದ್ರೆ.
ಏಯ್, ಎಲ್ಲ ಸುಮ್ಮನೆ.
ಏನು ಮಾತಾಡ್ಬಾರ್ದು, ಏನು ಹೇಳ್ಬಾರ್ದು.
ನನ್ ಕಂದಿ ಅರ್ಧ ಹೋಗೋದಕ್ಕನ ಅಲ್ಲೇ ಮಾಡಿ.
ಗೋಮಾತೆನ ದೇವರು ಅಂತ ಪೂಜಿಸೋ ಧರ್ಮ ನಮ್ಮದು ಹಿಂದೂ ಧರ್ಮ. ನಮ್ಮ ಮನೆಗೆ ಈ ರೀತಿ ಯಾವುದೇ ಹೊಸ ಕರುಗಳು ದನಗಳು ಬಂದರೂ ಇದೇ ರೀತಿ ಪೂಜೆ ಮಾಡಿ welcome ಮಾಡ್ಕೋತೀವಿ. ಹಾಗೆ ಕೇಸರಿ ಮತ್ತು ನಂದನನ್ನು ಕೂಡ ಪೂಜೆ ಮಾಡಿ welcome ಮಾಡ್ಕೊಂಡ್ವಿ. ನಮ್ಮ ರಕ್ಷಾ ಕವಚಗಳಿವರು ಅಂತಲೇ ಹೇಳ್ಬೋದು. ಬಸವಪ್ಪನೇ ನಮ್ಮನ್ನು ಕಾಪಾಡ್ತಿರೋದು. ಪೂಜೆ ಮಾಡಿ ತಗೊಂಡ್ವಿ. ಇವತ್ತು ಗಣಪತಿ ಬಿಡ್ತಿದ್ವಲ್ಲ, ಮೆರವಣಿಗೆಗೋಸ್ಕರನೂ ಕೂಡ ಇವ್ರನ್ನ ರೆಡಿ ಮಾಡೋದಿತ್ತು. ಅದಕ್ಕೆ ಪೂಜೆ ಮಾಡಿ welcome ಮಾಡ್ಕೊಂಡ್ವಿ. ನಾನು ಮಾಡಾದ್ಮೇಲೆ ಅಮ್ಮ ಪೂಜೆ ಮಾಡಿ ಕರುಗೆ ಬಾಳೆಹಣ್ಣು ಕೊಟ್ಟರು. ನೆಕ್ಸ್ಟ್ ನಾವು ಮಂಡ್ಯ ಕಡೆ ಹೋದ್ವಿ.
ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ.
ಮಂಡ್ಯಕ್ಕೆ ಬಂದು ಗಣಪತಿಗೆ ಹೂವು ತಗೊಂಡು ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊಂಡು ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ನನ್ನ ಮಗ ಬಂದ. ಅವನಿಗೆ ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿಸಿ ನೆಕ್ಸ್ಟು ನಾವು ಬಂದಿದ್ದು ಹಳೆ ಮನೆ ಹತ್ರ ಹೋಗೋಣ, ಗಣಪತಿ ಬಿಡೋದಕ್ಕೆಲ್ಲ ರೆಡಿ ಆಗ್ತಾಯಿತ್ತು. ಹಳೆ ಮನೆ ಹತ್ರ ಹೋದ್ವಿ.
ನಾನು ಯಾಕೆ ಕೂತಿದ್ದೀಯ?
ಅದಕ್ಕೆ
ಇವತ್ತು ಬಿಡ್ತಾ ಇದ್ದಂಥ ಗಣಪ ಇದೇ ಗಣಪ. ತುಂಬಾ ಬೇಜಾರಾಗ್ತಾ ಇತ್ತು.
ಗಣಪ ತೋರ್ಸು, ಎಲ್ಲಾನು ತೋರ್ಸು.
ಗುರುಗಳೇ.
ಜನರೇ ಎಲ್ಲ ವೈಟ್ ಅಂಡ್ ವೈಟ್ ಅಲ್ಲಿ ರೆಡಿ ಆಗಿದ್ದಾರೆ ಜನರೇ.
ಗಣಪತಿ ಮೆರವಣಿಗೆಗೆ ಟ್ರ್ಯಾಕ್ಟರ್ ರೆಡಿಯಾಗಿತ್ತು. ಈ ಕಡೆ ನಮ್ಮ ಪ್ರೈಡ್ ಹಳ್ಳಿ ಕಾರ್ಗಳಿಗೆ ಅಲಂಕಾರಗಳು ಕೂಡ ನಡೀತಾ ಇತ್ತು. ಹೇಗೆ ಕಾಣಿಸ್ತಿದ್ದಾವೆ ನಮ್ಮ ಎತ್ತುಗಳು ಅಂತ ಕಮೆಂಟ್ ಮಾಡೋದು ಮರಿಬೇಡಿ.
ಏಯ್ ಸುಮ್ಮನಿಲ್ಲ ಮಾಡ್ತಾರ.
ನಾನಂತೂ ಅಪ್ಪಟ ಹಳ್ಳಿಕಾರ್ ಅಭಿಮಾನಿ ಇದ್ದೀನಿ. ನಿಮ್ಮ ವಿಡಿಯೋ ನೋಡ್ತಿರೋರಲ್ಲಿ ಯಾರೆಲ್ಲ ಹಳ್ಳಿಕಾರ್ ಫ್ಯಾನ್ಸ್ ಇದ್ದೀರಾ ಕಮೆಂಟ್ ಮಾಡಿ. ನನ್ನ ತಮ್ಮ ಎತ್ತುಗಳಿಗೆ ಹೂವುಗಳು ಹಾಕಿ ರೆಡಿ ಮಾಡ್ತಾ ಇದ್ದ.
ಇಲ್ಲ ಇಲ್ಲ, ಮೆರವಣಿಗೆಗೆ.
ತುಂಬ ದಿನ ಆದಮೇಲೆ ಲಾಂಗ್ ವೀಡಿಯೋಲಿ ನನ್ನ ತಮ್ಮ ಇಷ್ಟು ಲಾಂಗ್ ಆಗಿ ಕಾಣಿಸ್ಕೊಳ್ತಾ ಇದ್ದಾನೆ.
Good evening.
ಕೇಸರಿ ನಂದನ ಅಂತೂ ಕ್ಯೂಟ್ ಕ್ಯೂಟಾಗಿ ರೆಡಿ ಮಾಡಿಸ್ಕೊಳ್ತಾ ಇದ್ರು. ಮಧ್ಯೆ ನಾನು ಕೂಡ ಹೋಗಿ ಫೋಟೋ ತೆಗೆಸ್ಕೊಂಡೆ.
ಎಲ್ಲ ಮಾಡ್ಬೇಕಾ? ಹಾಂ.
ಅಲ್ಲಿ ಎಲ್ಲ ರೆಡಿ ಆದಮೇಲೆ ಗಣಪತಿ ಪೂಜೆ ಶುರುವಾಯಿತು. ಗಣಪತಿ ಬಿಡೋದಕ್ಕೆ ಸಮಯ ನೋಡಿಕೊಂಡು ಪೂಜೆ ಮಾಡ್ತಾಯಿದ್ರು. ಈ ಥರ ಇಷ್ಟು ದೊಡ್ಡ ಗಣಪತಿನ ಕೂರಿಸಿ ತುಂಬ ವರ್ಷನೇ ಆಗಿತ್ತು. ನಾವು ಚಿಕ್ಕವರಿದ್ದಾಗ ಈ ಮಾಳದಲ್ಲಿ, ಅಂದರೆ ನಮ್ಮ ಹಳೆ ಮನೆ ಹತ್ರ ಗಣಪತಿ ಕೂರಿಸಿದ್ದು. ಅದಾದಮೇಲೆ ಎಲ್ಲ ಮನೇಲಿ ಚಿಕ್ಕ ಗಣಪತಿ ಕೂರಿಸಿ ಸಂಜೆ ಬಿಟ್ಬಿಡ್ತಿದ್ರು. ತುಂಬ ವರ್ಷಗಳ ನಂತರ, ದಶಕದ ನಂತರ ಈ ರೀತಿ ಔಟ್ಸೈಡ್ ಗಣಪತಿ ಕೂರಿಸಿ ಇಷ್ಟು ಸಂಭ್ರಮದಿಂದ ಗಣಪತಿ ಬಿಡ್ತಾ ಇರೋದು ತುಂಬಾ ಖುಷಿ ಆಯಿತು. ನೆಕ್ಸ್ಟ್ ನಾನು ಕೂಡ ಪೂಜೆ ಮಾಡಿದೆ ಗಣಪನಿಗೆ. ಕೊನೆ ಪೂಜೆ ಈ ವರ್ಷದ ಗಣಪನಿಗೆ. ಗಣಪತಿ ಬಿಡೋದಕ್ಕೆ ಹುಡುಗರೆಲ್ಲ ಫುಲ್ ವೈಟ್ ಆ್ಯಂಡ್ ವೈಟಲ್ಲಿ ರೆಡಿಯಾಗಿದ್ದರು. ಅವರು ವೈಟ್ ಹಾಕ್ಕೊಂಡಿದ್ರು ಅಂತ ಹೇಳಿ ನಾನು ಕೂಡ ವೈಟ್ ಡ್ರೆಸ್ ಹಾಕಿದೆ, ನನ್ನ ಮಗನಿಗೂ ವೈಟ್ ಡ್ರೆಸ್ ಹಾಕಿದೆ. ಅಂತೂ ಇಂತೂ ಗಣಪತಿ ಬಿಡುವಂಥ ಸಮಯ ಬಂತು. ಗಣಪತಿನ ಎತ್ತುತ್ತಾ ಇದ್ರು. ಫಸ್ಟು ಗೌರಮ್ಮನ ಎತ್ಕೊಂಡು ಹೋಗಿ ಟ್ರ್ಯಾಕ್ಟರ್ ಹತ್ರ ಇಟ್ಕೊಂಡು ನಿಂತಿದ್ರು.
ಗಣಪನ ಎತ್ಕೊಂಡು ಟ್ರ್ಯಾಕ್ಟರ್ ಮೇಲೆ ಕೂರಿಸ್ತಾ ಇದ್ರು. ಮ್ಯೂಸಿಕ್ DJ sound ಶುರುವಾಯಿತು. ಆ ಸಾಂಗ್ನ ಹಾಕೋ ಹಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಹೇಳಿ ಎಲ್ಲನೂ ಮ್ಯೂಟ್ ಮಾಡಿದ್ದೀನಿ. ಗಣಪತಿ ಕೂರ್ಸೋಕೆ ಶುರು ಮಾಡಿದಾಗ ಶುರುವಾಗಿದ್ದ DJ ಮುಗಿ ಮುಗಿ ಮುಳುಗ ಗಣಪತಿ ಬಿಡಬೇಕಾದ್ರೇ ಸ್ಟಾಪ್ ಆಗಿದ್ದು. ಇಲ್ಲಿ ಟ್ರ್ಯಾಕ್ಟರ್ಗೆ ಮತ್ತು ಗಣಪಂಗೆ ಎರಡು ಇಬ್ರಿಗೂ ಸೇರಿ ತೆಂಗಿನಕಾಯಿಂದ ಇಳಿ ತೆಗೆದು ತೆಂಗಿನಕಾಯಿನ ಒಡೆದ್ರು. ಈ ಹಬ್ಬ ಒಂಥರ ಸಿಕ್ಕಾಪಟ್ಟೆ ಜೋಶ್ ತಂದ್ಕೊಡುತ್ತೆ ಸೀರಿಯಸ್ಲಿ. ಮನೆ ಹತ್ರ ಇಂದ ಹೊರಟಂಥ ಮೆರವಣಿಗೆ ಊರೊಳಗಡೆ ಎಲ್ಲ ಹೋಗಿ ಬರೋದಿತ್ತು. ಎಷ್ಟೊತ್ತಾಗುತ್ತೋ ಅಂತ ಟೈಮ್ ಕೂಡ ಅಂದಾಜಿರಲಿಲ್ಲ. ನಾನು ನಮ್ಮಮ್ಮನ ಹತ್ರ ರಿಕ್ವೆಸ್ಟ್ ಮಾಡಿ ಹೋಗಿ ಬರ್ತೀನಿ ಸ್ವಲ್ಪ ದೂರ ಅಂತ ಹೇಳಿ ಬಂದೆ. ಇಲ್ಲಿ ಸಿಕ್ಕಾಪಟ್ಟೆ ಕುಣಿಯೋಕ್ಕೆ ಶುರು ಮಾಡಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಣಪತಿ ಬಿಡೋ ಕಡೆ ಡ್ಯಾನ್ಸ್ ಮಾಡಬೇಕು ಅಂತ, ಬಟ್ ಮಾಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ನೋಡಿಕೊಂಡು ಎಂಜಾಯ್ ಮಾಡಿದೆ. ಈ ಹುಡುಗರಿಗೆಲ್ಲಿತ್ತೋ ಜೋಶು, ಸಾಂಗ್ ಹಾಕದೆ ತಡ ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದರು. ಈ ಗಣಪತಿ ಹಬ್ಬನೇ ಹಾಗೆ, ಎಷ್ಟೇ ನೋವಿದ್ರೂ ಮರ್ಸಿ ಈ ರೀತಿ ಮನ್ಸು ಬಿಚ್ಚಿ ಕುಣಿಯೋಗಿ ಮಾಡುತ್ತೆ. ಇವ್ರುಗಳು ನಾರ್ಮಲ್ ಡೇಸಲ್ಲಿ ಇನ್ನೋಸೆಂಟ್ಗಳ ಥರ ಕಾಣ್ತಿದ್ರು ಈ ಫೇಸ್ ಕಟ್ಗಳು. ಅಬ್ಬಾ ಇವರೇನೋ ಅವರು ಅನ್ಸುತ್ತೆ, ಆ ರೇಂಜು ಕುಣಿತಾ ಬಿದ್ದಿದ್ರು. ಯಾವ್ಯಾವ ಸಾಂಗು, ಕಿರಾತಕ ಮೂವಿದು ಮತ್ತು ಮೆಜೆಸ್ಟಿಕ್ ಮೂವಿದು, ದರ್ಶನ್ದು, ಬ್ಯಾಂಗಲ್ ಬಂಗಾರಿ, ನನ್ನ ತಮ್ಮನಂತೂ ಎತ್ಕೊಂಡು ಎತ್ಕೊಂಡು ಕುಣಿಸ್ತಾಯಿದ್ರು. ಇವ್ರುಗಳು ನೋಡ್ತಾ ನಾನಂತೂ ಸಿಕ್ಕಾಪಟ್ಟೆ ಖುಷಿಪಟ್ಟೆ. ಡ್ಯಾನ್ಸರ್ಸ್ಗಳು, ನಾನ್ ಡ್ಯಾನ್ಸರ್ಸ್ಗಳು, ಅದ್ರಲ್ಲಿ ನಮ್ಮ ಹಳ್ಳಿಕಾರು ಈ ರೀತಿ ಬಿಡ್ತಾ ಇರೋದಂತೂ ಖುಷಿ. ಕೆಲವ್ರು DJ ಹಾಕೋ ಸರಿ ಇಲ್ಲ ಅಂತ ಹೇಳ್ತಾರೆ. ಏನೋ ಲೈಫಲ್ಲಿ ವರ್ಷದಲ್ಲಿ ಒಂದೇ ಸಲ ಅಲ್ವಾ, DJ ಹಾಕೊಂಡು ಡ್ಯಾನ್ಸ್ ಮಾಡೋದ್ರಲ್ಲಿ ತಪ್ಪೇನು? ನಾರ್ಮಲ್ ಡೇಸ್ಗಳಲ್ಲಿ ಕೂಡ ಈ ರೀತಿ ಡ್ಯಾನ್ಸ್ ಮಾಡ್ತಾರಾ? ಇವ್ರುಗಳ ಲೈಫಲ್ಲಿ ಏನೇನಿರುತ್ತೋ ಏನೋ ಎಲ್ಲನೂ ಮರೆತು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಇವರು ಒಂದೊಂದು ಕಡೆನೇ ಹಾಫ್ ಆನ್ ಅವರ್ ಡ್ಯಾನ್ಸ್ ಮಾಡ್ತಿದ್ರು. ಅವ್ರು ಡ್ಯಾನ್ಸ್ ಮಾಡೋದನ್ನ ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ನಾನು ಮನಸ್ಸಲ್ಲೇ ಖುಷಿ ಪಟ್ಟೆ. ಆಮೇಲೆ ಒಂದಿಬ್ಬರು ಮೂರು ಜನ ಹುಡುಗಿರು ಕೂಡ ಜಾಯಿನ್ ಆದ್ರಪ್ಪ, ಅವ್ರ ಧೈರ್ಯ ಮೆಚ್ಚಲೇಬೇಕು. ನಾನು ಈ ಥರ ಡ್ಯಾನ್ಸ್ ಮಾಡೋದು DJ ಸಾಂಗ್ಗೆ ನೋಡೇ ಇರಲಿಲ್ಲ, ತುಂಬ ದಿನನೇ ಆಗೋಗಿತ್ತಂತ. ತುಂಬ ದಿನ ಅಲ್ಲ, ಇದೇ ಫಸ್ಟ್ ಟೈಮ್ ಈ DJ ಜೊತೆ ಹಿಂಗೆ ಇನ್ವಾಲ್ವ್ ಆಗಿ ಹೋಗ್ತಿರೋದು ಗಣಪತಿ ಮೆರವಣಿಗೆ ಜೊತೆಗೆ. ಸುಮ್ಮನೆ ಸೈಡಲ್ಲಿ ನಿಂತು ಹೊರಟೋಗ್ತಿದ್ದೆ ಜಾಸ್ತಿ. ತುಂಬ ಜನ ನಿಂತಿದ್ರು, ಅವ್ರು ನಿಂತಿರೋದು ನೋಡ್ತಾ ಇನ್ನೂ ಖುಷಿ ಆಗ್ತಿತ್ತು. ರೋಡಲ್ಲಿ ಈ ಥರ ಎಲ್ಲ ನಿಂತ್ಕೊಂಡು ನೋಡೋದು, ನಾವು ಮಾಡಿದ್ದಕ್ಕೊಂದು ಸಾರ್ಥಕ ಸಿಕ್ತಂಗಲ್ವಾ. ಇವ್ರುಗಳು ಡ್ಯಾನ್ಸ್ ನೋಡಿಕೊಂಡು ಡಿಫ್ರೆಂಟ್ ಸಾಂಗ್ಸ್ಗಳು, ಸು ಫ್ರಮ್ ಸೋ ಸಾಂಗ್ ಕೂಡ ಹಾಕಿದರು. ಪಡಿಬೇಕು ಲೇಡೀಸ್ ಮೆಚ್ಗೆ ಎಲ್ಲ ಸಾಂಗ್ಸು ಕೇಳ್ತಾ ಒಳ್ಳೊಳಗೆ ಫೀಲ್ ಆಗ್ತಿತ್ತು, ನಾವು ಡ್ಯಾನ್ಸ್ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ.
ಬಟ್ ಇವ್ರು ಮಾಡ್ತಿರೋದನ್ನ ನೋಡೇ ಮನಸ್ಸಲ್ಲಿ ತುಂಬಾ ಖುಷಿ ಪಟ್ಟೆ. ಇವನು ನನ್ನ ತಮ್ಮನ ಫ್ರೆಂಡು. ಈ ಸಾಂಗ್ ಬಂದು ಕುಚಿಕು ಕುಚಿಕು ಸಾಂಗ್ ಇವರಿಬ್ಬರು ಡ್ಯಾನ್ಸ್ ಮಾಡ್ತಿರೋದು, ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಸಾಂಗು. ಎಲ್ಲ ಒಂದಕ್ಕಿಂತ ಒಂದೊಂದು ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಮಾತ್ರ. ಇನ್ನು ನಮ್ಮ ಪವರ್ ಮ್ಯಾನ್ ಮಂಜ ಗ್ಯಾಪಲ್ಲಿ ನನ್ನ ಮಗಳೂ ಎತ್ಕೊಂಡು ಡ್ಯಾನ್ಸ್ ಮಾಡ್ದೆ. ಅವಳು ಎಂಜಾಯ್ ಮಾಡಿದ್ಲು. ಬಟ್ ಸುಮ್ಮನೆ ಏನಾದರೂ ಅಂತಾರೆ ಅಂತ ಹೇಳಿ ಅವಳನ್ನ ಬೇಗ ಈಸ್ಕೊಂಡ್ಬಿಟ್ಟೆ. ನನ್ನ ಮಗನ ಡ್ಯಾನ್ಸ್ ಮಾಡು ಅಂದರೆ ಅವ್ನು ಡ್ಯಾನ್ಸ್ ಮಾಡಲಿಲ್ಲ, ಹೋಗಿ ಟ್ರ್ಯಾಕ್ಟರಲ್ಲಿ ಕೂತ್ಬಿಟ್ಟಿದ್ದ ಗಣಪತಿ ಹತ್ರ. ಎಂಡ್ ಆಫ್ the day ಇವತ್ತಿನ ಖುಷಿ ಮೂಮೆಂಟ್ ಏನಂತ ಅಂದರೆ, ನನ್ನ ತಮ್ಮ ಡ್ಯಾನ್ಸ್ ಮಾಡ್ದ, ಅವ್ನು ಖುಷಿ ಖುಷಿಯಾಗಿದ್ದ. ಅದು ನೋಡಂತೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಲೈಫಲ್ಲಿ ಫಸ್ಟ್ ಟೈಮ್ ಚಿಕ್ಕ ವಯಸ್ಸಲ್ಲಿ ಅವ್ನು ಯೂನಿಯನ್ ಡೇ ಫಂಕ್ಷನಲ್ಲಿ ನೋಡಿದ್ದಿದ್ದು. ಇವಾಗ ಅವ್ನು ಡ್ಯಾನ್ಸ್ ನೋಡಿ ತುಂಬಾ ಖುಷಿ ಆಯಿತು. ಅವ್ನು ಮಾಡಲ್ಲ, ಇವ್ರುಗಳು ಬಿಡಲ್ಲ. ನಾನು ಇಲ್ಲಿ ನಿಂತ್ಕೊಂಡು ಸ್ವಲ್ಪ ನಾವು ವೀಡಿಯೋದಲ್ಲಿ ಕವರ್ ಆಗೋಣ ಅಂತ ಹೇಳಿ ನಮ್ಮ ನನಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟು ನಾನು ಇವ್ರು ಡ್ಯಾನ್ಸ್ ನೋಡೋದಕ್ಕೆ ಮುಂದೆ ಹೋಗಿ ನಿಂತ್ಕೊಂಡೆ. ಹೋಗಿ ನಿಂತ್ಕೊಳ್ಳೋಕ್ಕೂ ಭಯ ಆಯ್ತಿತ್ತು, ಡ್ಯಾನ್ಸ್ ಮಾಡೋ ಜೋಶಲ್ಲಿ ಎಲ್ಲಿ ಮೈ ಮೇಲೆ ಬಂದು ಬಿದ್ದುಬಿಡ್ತಾರೋ ಅಂತ ಹೇಳಿ. ಆಲ್ಮೋಸ್ಟ್ ಒಂದು ಮಧ್ಯ ಸರ್ಕಲ್ವರೆಗೆ ಜೊತೆಗೆ ಹೋಗಿ ಆಮೇಲೆ ಮತ್ತೆ ಪಾಪು ಇದ್ಲಲ್ವಾ, ತುಂಬ ಟೈಮ್ ಆಗುತ್ತೆ, ನನಗೆ ಆಲ್ರೆಡಿ ಕಾಲು ನೋವು ಬಂತು ಅಂತ ಹೇಳಿ ಸಾಕು ಹೊರಟೋಗೋಣ ಅಂತ ಡಿಸೈಡ್ ಮಾಡಿ ಮನೆ ಕಡೆ ಬಂದ್ವಿ. ಹಾಗೂ ಇಬ್ಬರು ಮೂರು ಜನ ಫೋರ್ಸ್ ಮಾಡಿದ್ರು, ಬನ್ನಿ ಡ್ಯಾನ್ಸ್ ಮಾಡೋಣ ನಾವು ಅಂತ. ಬಟ್ ನಾನು ಹೋಗಲಿಲ್ಲ, ಬೇಡ ಚೆನ್ನಾಗಿರಲ್ಲ, ಸುಮ್ಮನೆ ಜನ ತಲಾಗೊಂದು ಮಾತಾಡ್ತಾರೆ, ಅದಕ್ಕೆ ಡ್ಯಾನ್ಸ್ ಮಾಡಲಿಲ್ಲ. ನಮ್ಮ ಸೈಡಂತೂ ಪೊಲೀಸರ ಹತ್ರ ಪರ್ಮಿಷನ್ ತೊಗೊಂಡು ಇಷ್ಟು ವಿಜೃಂಭಣೆಯಿಂದ ಗಣಪತಿನ ಬಿಡ್ತಾಯಿದ್ರು. ಈ ಕಡೆ ನನ್ನ ಮಗಳು ನನ್ನ ತಮ್ಮನ ಕರೀತಾವಳೆ, ಅವ್ನು ಅವನದೇ ಬ್ಯುಸಿಲ್ಲ, ಅವನೇ ಈ ಟೈಮಲ್ಲಿ ಬಂದು ಇವಳನ್ನ ಎತ್ಕೊಳ್ತಾನ ಅವನು ಅಂತ. ನನ್ನ ತಮ್ಮ ಡ್ಯಾನ್ಸ್ ಮಾಡ್ತಿರೋ ಚೂರು ವೀಡಿಯೋ ಸಿಕ್ತು ಕ್ಲಿಪ್ಪು, ಇನ್ನೊಂದು ಶಾರ್ಟ್ಸಲ್ಲಿದೆ. ಇಲ್ಲಿ ಮಧ್ಯೆ ಒಂದು ಗಣಪತಿ ಕೂಡ ಎತ್ಕೊಂಡ್ರು, ಇದನ್ನು ಈ ಗಣಪತಿ ಜೊತೆ ಬಿಡೋದಕ್ಕೆ ಅನಿಸುತ್ತೆ. ಪುಟ್ಟ ಗಣಪನ ಎತ್ಕೊಂಡ್ರು. ನಾನು ಮೆರವಣಿಗೆ ಜೊತೆ ಬರ್ತಿರೋದನ್ನ ಅಲ್ಲಿ ಅವಾಗವಾಗ ವೀಡಿಯೋ ಮಾಡ್ಕೊಂಡ್ಲು ನನ್ನ ತಂಗಿ. ಯೂಟ್ಯೂಬಲ್ಲಿ ತುಂಬ ಕಡೆಯವ್ರ ಫ್ರೆಂಡ್ ಆಗಿದ್ದೀರಾ, ಇವಾಗ ಒಂದೊಂದು ಕಡೆ ಒಂದೊಂದು ಭಾಗದವ್ರ ಫ್ರೆಂಡ್ ಆಗಿದ್ದೀರಾ. ನಿಮ್ಗಳ ಸೈಡೆಲ್ಲ ಯಾವ ರೀತಿ ಗಣಪತಿ ಬಿಡ್ತಾರೆ, ನೀವು ಕೂಡ ಗಣಪತಿ ಕೂರಿಸಿದ್ದೀರಾ? ಹಾಗಿದ್ರೆ ಕಮೆಂಟ್ ಮಾಡಿ. ಈ ಕಡೆ ನಮ್ಮ ಅಪ್ಪನ ಫ್ರೆಂಡ್ನ ಎತ್ಕೊಂಡು ಮೇಲೆ ಕೂರ್ಸೋಕೆ ನೋಡ್ತಿದ್ದಾರೆ, ಎತ್ಕೊಂಡು ಡ್ಯಾನ್ಸ್ ಮಾಡಿದ್ರು. ಒಟ್ಟಾರೆಯಾಗಿ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯ ಆಚರಣೆಗಳನ್ನ ಸುಮ್ಮನೆ ಅಂತೂ ಮಾಡಿರಲ್ಲ. ಏನಕ್ಕೆ ಮಾಡಿರ್ತಾರೆ ಅಂದರೆ ಹೀಗೆ ಎಲ್ಲರೂ ಒಗ್ಗಟ್ಟಿಂದ ಸೇರಿ ಸಂಭ್ರಮಿಸಲಿ ಅಂತ ನನ್ನ ತಮ್ಮನ್ನ ಎತ್ಕೊಂಡು ಕುಣಿಸ್ತಾ ಇದ್ದಾರೆ. ಇದೆಲ್ಲ ನೋಡೋದಕ್ಕೊಂಥರ ಖುಷಿ. ಇದೆಲ್ಲ ಸಿಲ್ಲಿ ಅನ್ಸ್ಬೋದು, ಬಟ್ ನಮ್ಗಳಿಗೆ ಇದು ತುಂಬಾ ಮನಸ್ಸಿಗೆ ಖುಷಿ ಕೊಡುತ್ತೆ. ನಾವು ಕೂರಿಸಿದ್ದು ಚಿಕ್ಕ ಗಣಪತಿ, ಆ ಗಣಪತಿ ಬಿಡೋದಕ್ಕೆ ಇಷ್ಟೆಲ್ಲ ಸಂಭ್ರಮ. ಇನ್ನು ನಮ್ಮ ಊರಲ್ಲಿ ದೊಡ್ಡ ದೊಡ್ಡ ಗಣಪತಿಗಳನ್ನ ಕೂರಿಸಿದ್ದಾರೆ, ಅದನ್ನೆಲ್ಲ ಬಿಡಬೇಕಾದ್ರೆ ಎಷ್ಟೆಲ್ಲ ಸೆಲೆಬ್ರೇಷನ್ಸ್ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಸಾಧ್ಯ ಆದರೆ ಅದನ್ನು ವೀಡಿಯೋ ಮಾಡ್ಕೊಳ್ತೀನಿ ಬಿಡೋ ಟೈಮಲ್ಲಿ. ಆಲ್ರೆಡಿ ಅಲ್ಲೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಿದ್ದಾರೆ, ಅದನ್ನು ಇಷ್ಟು ಬೇಗ ಅಂತೂ ಬಿಡಲ್ಲ, ತುಂಬ ದಿನ ಇಟ್ಕೊಂಡಿದ್ದು ಬಿಡ್ತಾರೆ. ಒಂದು ಅರ್ಧ ದಾರಿವರೆಗೆ ಹೋಗಿ ಪೊಲೀಸ್ಗಳು ಕೂಡ ಬಂದಿದ್ದರು ಸೆಕ್ಯೂರಿಟಿಗೆ. ಟೈಮ್ ಆಯಿತು, ಪಾಪುಗಳಿಗೆ ಊಟ ಮಾಡಿ ಮಲಗಿಸೋಣ ಅಂತ ಹೇಳಿ ವಾಪಸ್ ಬಂದ್ವಿ. ನನ್ನ ತಮ್ಮ ಸ್ವಲ್ಪ ಹೊತ್ತು ಎತ್ಕೊಂಡಿದ್ದ, ಇವಳು ಹಿಂಸೆ ತಡಿನಾರ್ದೆ ಮಾಮ ಮಾಮ ಅಂತ ಕೂಕೊಳ್ತಿದ್ಲು ಅಂತ ಹೇಳಿ. ಈ ಅಂಕಲ್ನ ನೀವು ಅಬ್ಸರ್ವ್ ಮಾಡಲೇಬೇಕು. ಸ್ಟಾರ್ಟ್ ಆದಾಗಿಂದು ಸಿಕ್ಕಾಪಟ್ಟೆ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಹುಡುಗಿರು ಡ್ಯಾನ್ಸ್ ಮಾಡ್ತಿರೋದು ಇವ್ರು ನೋಡಂತೂ ನಂಗೆ ಸಿಕ್ಕಾಪಟ್ಟೆ ಫೀಲ್ ಆಯಿತು.
ಕಟ್ಟಂದ್ರೆ ಇವ್ರ ಥರ ಯಾರ ಕೈಲೂ ಆಗಲ್ಲ, ಆಗದೇ ಇಲ್ಲ.
ಅಲ್ಲಿ ಅದ್ರ ಮೇಲೆ.
ಒಂದು ಅರ್ಧ ದಾರಿವರೆಗೆ ಜಾಯ್ನ್ ಆಗಿ ಮನೆಗೆ ಬಂದ್ವಿ. ಇದನ್ನು ನನ್ನ ತಮ್ಮ ವೀಡಿಯೋ ಮಾಡಿ ನನಗೆ ಕಳಿಸಿರೋದು.
ನೋಡಿ ನೋಡಿ ನೋಡಿ.
ಫೈನಲಿ ಈ ವರ್ಷದ ಗಣಪನ ವಿಸರ್ಜನೆ ಆಯಿತು. ನಾವು ನಮ್ಮ ಚಿಕ್ಕ ಗಣಪನ ಬಿಟ್ಟಂಥ ಜಾಗದಲ್ಲೇ, ನಮ್ಮನೆ ಎದುರುಗಡೆ ಇರೋ ಕಾಲುವೆಯಲ್ಲೇ ಗಣಪತಿನ ವಿಸರ್ಜನೆ ಮಾಡಿದ್ರು. ಇಷ್ಟೊತ್ತು ನೋಡಿದಂಥ ಗಣಪತಿ ವಿಸರ್ಜನೆಯ ವ್ಲಾಗ್ I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಸಪೋರ್ಟಿಂದನೇ ಇಲ್ಲಿವರೆಗೂ ರೀಚ್ ಆಗಿದ್ದೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.